ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಪೂರ್ತಿ ಫ್ರೀ ಇರುತ್ತೆ, ಒಂದು ರೂಪಾಯಿಯೂ ಖರ್ಚಾಗೋದಿಲ್ಲ. ಹಾಗೂ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಪ್ರತಿ ವರ್ಷ ಜನವರಿ ಹದಿನಾಲ್ಕು ಅಥವಾ ಹದಿನೈದನೇ ತಾರೀಕಿನಂದೇ ಈ ಹಬ್ಬ ಸಾಮಾನ್ಯವಾಗಿ ನಾವು ಆಚರಿಸ್ತೀವಿ. ಅದು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ರೈತಾಪಿ ಜನರು ಬಿಸಿಲು ಮಳೆ ಅನ್ನದೇ ಆರು ತಿಂಗಳಿಂದನೂ ತುಂಬ ಶ್ರಮಪಟ್ಟು ಹೊಲದಲ್ಲಿ ಕೆಲಸ ಮಾಡಿ ಈಗ ಪೈರು ಫಸಲು ಕೈಗೆ ಬಂದಿರುತ್ತೆ. ದವಸ ಧಾನ್ಯಗಳನ್ನು ಮನೆಗೆ ತಂದು ತುಂಬಿಕೊಂಡು ಮನೆಯಲ್ಲಿ ಎಲ್ಲೆಲ್ಲೂ ಸಮೃದ್ಧಿ ತುಂಬಿ ತುಳುಕ್ತಾ ಇರುತ್ತೆ. ಹಾಗಾಗಿ ಇದು ಸುಗ್ಗಿ ಹಬ್ಬ ಅಂತಲೇ ಹೇಳ್ಬೋದು. ಉತ್ತರಾಯಣ ಪುಣ್ಯಕಾಲದಲ್ಲಿ ಈ ಸಂಕ್ರಾಂತಿ ಹಬ್ಬ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಸೂರ್ಯ ತನ್ನ ದಕ್ಷಿಣ ದಿಕ್ಕಿಗೆ ಚಲಿಸ್ತಾ ಇದ್ದ ಪಥವನ್ನು ಬದಲಾಯಿಸಿ ಉತ್ತರ ದಿಕ್ಕಿನ ಕಡೆಗೆ ತನ್ನ ಪಥವನ್ನು ಬದಲಾಯಿಸ್ಕೊಳ್ತಾನೆ, ದಿಕ್ಕು ಚೇಂಜ್ ಮಾಡ್ತಾನೆ ಅಂತನ್ನೋ ಅಂಥ ಒಂದು ಮಾತು ಹೇಳ್ತಾರೆ. ಹಾಗಾಗಿ ಇಷ್ಟು ದಿನ ಇದ್ದ ಚಳಿ ಎಲ್ಲ ಹೋಗಿ ಇಷ್ಟು ದಿನಗಳಿಗಿಂತ ಇನ್ನು ಮುಂದೆ ಬಿಸಿ ತಾಪಮಾನ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ನೀವೆಲ್ಲ ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಹೇಗೆ? ನಮ್ಮ ಪ್ರತಿಯೊಂದು ನಮ್ಮ ಹಿಂದೂಗಳ ಮನೆಯಲ್ಲಿ ಆಚರಿಸುವಂಥ ಹಬ್ಬ ಇದು. ಅದರಲ್ಲೂ ಪುಟ್ಟ ಮಕ್ಕಳಿರುವಂಥ ಮನೆಗಳಲ್ಲಿ ಇದನ್ನು ಇನ್ನೂ ಸಂಭ್ರಮವಾಗಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಈ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು, ಕಡಲೆ, ಕಡಲೆಕಾಯಿ ಬೀಜ, ಕೊಬ್ಬರಿ ಇವನ್ನೆಲ್ಲ ಬೆರೆಸಿ, ಬೆಲ್ಲ ಇವನ್ನೆಲ್ಲ ಬೆರೆಸಿ ಪುಟ್ಟ ಮಕ್ಕಳಿಗೆ ಚೆನ್ನಾಗಿ ಅಲಂಕಾರ ಮಾಡಿ ಅವ್ರನ್ನ ಕೂರಿಸಿ ಅವ್ರಿಗೆ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಅವ್ರ ಮಡ್ಲಲ್ಲಿ ನಾವು ಮನೇಲಿ ಮಾಡಿರುವಂಥ ಎಳ್ಳು, ಎಳ್ಳಿನ ಪದಾರ್ಥ, ಬಾಳೆಹಣ್ಣು, ಕೊಬ್ಬರಿ ಮತ್ತು ಸಕ್ಕರೆ ಅಚ್ಚು ಎಲ್ಲ ಇಟ್ಟು ಅವ್ರಿಗೆ ದೀಪದ ಆರತಿ ಮಾಡಿ ಲಕ್ಷ್ಮೀ ಸ್ವರೂಪವಾಗಿ ಕೂತಿರುವಂಥ ಆ ಮಕ್ಕಳ ತಲೆ ಮೇಲಿಂದ ಎಳ್ಳು ಪದಾರ್ಥನ ಸುರಿದು ಮತ್ತು ಅದೇ ಎಳ್ಳಿಂದ ಆ ಮಕ್ಕಳಿಗೆ ಎಳಿ ತೆಗೆದು ದೃಷ್ಟಿ ತಾಗದಂತೆ ನಾವು ದೃಷ್ಟಿನ ನಿವಾರಿಸಿ, ಇನ್ನು ಸಾಯಂಕಾಲ ಆದ ಕೊಬ್ಬರಿ, ಸಕ್ಕರೆ ಹೆಚ್ಚು ಎಲ್ಲನೂ ಒಂದು ಪ್ಲೇಟ್ಗೆ ಹಾಕಿ ಅದನ್ನು ಆ ಮಕ್ಕಳ ಕೈಯಲ್ಲಿ ಮನೆ ಮನೆಗೂ ಹಂಚೋದಿದೆಯಲ್ಲ, ಅದು ಅದೆಲ್ಲ ಒಂದು ಸಂಭ್ರಮದ ಒಂದು ಕ್ಷಣಗಳು. ಅದನ್ನು ಅನುಭವಿಸಿದ್ರೇ ಆ ಸಂಭ್ರಮದ ಅರಿವಾಗೋದು.
ಮತ್ತು ಆ ಪುಟ್ಟ ಮಕ್ಕಳಲ್ಲೂ ಸಹ ಆ ಸಂಭ್ರಮ ಮನೆ ಮಾಡುತ್ತೆ. ಮತ್ತು ಇದೇ ಆಚಾರ ವಿಚಾರ, ಈ ಪದ್ಧತಿಗಳನ್ನು ತಮ್ಮಲ್ಲಿ ಅಳವಡಿಸ್ಕೊಂಡು ಬೆಳೀತಾರೆ. ಮುಂದೆ ಅವರು ಈ ಶಾಸ್ತ್ರ ಸಂಪ್ರದಾಯ ಎಲ್ಲವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾರೆ ಅಂತನ್ನೋದು ನನ್ನ ಅಭಿಪ್ರಾಯ. ಬೇರೆ ಧರ್ಮಗಳಲ್ಲಿ ತಮ್ಮ ರೀತಿ ರಿವಾಜು ಪದ್ಧತಿಗಳನ್ನು ಮಕ್ಕಳಿಗೆ ಮನೆಯಿಂದನೇ ಕಲಿಸೋ ಹಾಗೆ ನಮ್ಮ ಹಿಂದೂಗಳು ಸಹ ಯಾಕೆ ಮನೆಯಿಂದನೇ ಮಕ್ಕಳಿಗೆ ನಮ್ಮ ಆಚಾರ ವಿಚಾರ, ನಮ್ಮ ಸಂಪ್ರದಾಯಗಳನ್ನು ಕಲಿಸಬಾರ್ದು ಅಲ್ವಾ? ಅದ್ಧೂರಿಯಾಗಿ ಅಲ್ಲದೆ ಇದ್ದರೂ ನಮ್ಮ ಕೈಲಾದಷ್ಟು ನಾವು ಹಬ್ಬ ಹರಿದಿನಗಳನ್ನು ಆಚರಿಸಬೇಕು. ನಮ್ಮ ಮಕ್ಕಳು ಸಹ ನಾವು ಮಾಡುವಂತಹ ಒಂದು ಕೆಲಸ ಕಾರ್ಯಗಳನ್ನು ನೋಡ್ತಾರೆ, ನಾವು ಮಾಡುವಂಥ ಪದ್ಧತಿಗಳನ್ನು ಅವರು ಅಳವಡಿಸ್ಕೊಳ್ತಾರೆ. ನಾವು ಮಾಡೋ ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯವನ್ನು ಅವರು ಕಲ್ತ್ಕೊಳ್ತಾರೆ ಅಂತ ನನ್ನ ಭಾವನೆ. ಫ್ರೆಂಡ್ಸ್, ನೀವೇನಂತೀರಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.